Prajwal Revanna ಅವರನ್ನ ನೋಡಿದ್ರೆ SIT ಅಧಿಕಾರಿಗಳು ಎದುರುತ್ತಿದ್ದಾರಾ? ಏನಿದು ಸುದ್ದಿ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸದ್ಯ ಅಶ್ಲೀಲ ವಿಡಿಯೋಗಳು ಭಾರಿ ಸದ್ದು ಮಾಡಿದ್ದು, ಇದೀಗ prajwalrevanna ಅವರು ಅರೆಸ್ಟ್ ಆಗಿದ್ದಾರೆ. ಸೊ 6 ದಿನವ ಗಡುವನ್ನ ನ್ಯಾಯಾಲಯದ ಮುಂದೆ ಕೇಳಿದ್ರು. ಸೊ ವಿಚಾರಣೆ ಕೂಡ ನಡೀತಾ ಇದೆ. ಸೊ ಮತ್ತೊಮ್ಮೆ ಇವತ್ತು ಕೊನೆಯ ಹಂತವಾಗಿತ್ತು, ಮತ್ತೊಮ್ಮೆ 4 ದಿನ ಮುಂದೂಡಿದ್ದಾರೆ SIT ಕಸ್ಟಡಿಗೆ. ಸೊ ಇದುವರೆಗೂ ಕೂಡ ಯಾವುದನ್ನು ಉತ್ತರವನ್ನ ಕೊಡ್ತಾ ಇಲ್ಲ. SIT ಕೇಳಿದ ಪ್ರಶ್ನೆಗಳಿಗೆ prajwalrevanna ನಾನು ತಪ್ಪೇ ಮಾಡಿಲ್ಲ, ಸೊ ಅದಕ್ಕೂ ಇದಕ್ಕೂ ನನಗೆ ಸಂಬಂಧ ಇಲ್ಲ ಎನ್ನುವ ಒಂದು ಉಡಾಫೆ ಉತ್ತರವನ್ನ ಕೊಡ್ತಿದ್ದಾರೆ. ಸೊ ಹಂಗಾದ್ರೆ prajwalrevanna ಅವರು ಯಾವುದು ತಪ್ಪೇ ಮಾಡಿಲ್ವಾ ಅನ್ನುವ ಪ್ರಶ್ನೆ ಕೂಡ ಇದೀಗ ಎದುರಾಗ್ತಾ ಇರುವಂತದ್ದು ವೀಕ್ಷಕರೇ. ಸದ್ಯ prajwalrevanna ಮಾಡಿರುವಂತಹ ಒಂದು ಅಶ್ಲೀಲ ವಿಡಿಯೋ ಪೆನ್ಡ್ರೈವ್ ಕೇಸ್ಗೆ ಸಂಬಂಧಪಟ್ಟಂತೆ ಆ ವಿಚಾರಣೆಗೆ prajwalrevanna ಬಳಸಿದಂತಹ ದಿಂಬು, ಹಾಸಿಗೆ ಇವೆಲ್ಲವನ್ನ ಕೂಡ SIT ಅಧಿಕಾರಿಗಳು ವಶಪಡಿಸಿಕೊಂಡು ಹೋಗಿದ್ದಾರೆ. ಸೊ 2-3 ಬಾರಿ ಮೆಡಿಕಲ್ ಟೆಸ್ಟ್ ಅನ್ನ ಕೂಡ ಮಾಡಿದ್ದಾರೆ. ಸೊ ಇವೆಲ್ಲವನ್ನ ಮಾಡಿದ್ರು ಕೂಡ ಪ್ರಜ್ವಲ್ ತನ್ನ ತಪ್ಪನ್ನ ಒಪ್ಕೊಂತಾ ಇಲ್ವಾ? ಸೊ ವಿಚಾರಣೆ ವೇಳೆ ಇದೀಗ prajwalrevanna ಅವರನ್ನ ನೋಡಿದ್ರೆ SIT ಅಧಿಕಾರಿಗಳು ಯಾಕಾದ್ರೂ ಹೆದರ್ತಾ ಇದ್ದಾರಾ? ಸೊ ಅಧಿಕಾರಿಗಳು ಯಾವುದು ರಾಜಕೀಯದ ಮಕ್ಕಳು, ಸೊ ಮುಂದೆ ನಮ್ಗೆ ಏನಾದ್ರು ತೊಂದರೆ ಆಗುತ್ತೋ, ಈ ಒಂದು ಏನಾದ್ರು ಭಯ ಕೂಡ SIT ಅಧಿಕಾರಿಗಳಿಗೆ ಕಾಡ್ತಿದ್ಯಾ ಎನ್ನುವ ಅನುಮಾನಗಳು ಈಗ ಉಟ್ಕೊಳ್ತಾ ಇದೆ ವೀಕ್ಷಕರೇ. ಒಬ್ಬ ಆರೋಪಿಯನ್ನ ಇವತ್ತು ಕೂಡ ಸಾಕ್ಷ್ಯಾಧಾರಗಳ ಸಂತ್ರಸ್ತೆಯರೇ ವಾಲಂಟ್ರಿಯಾಗಿ ಬಂದು ಮಾಧ್ಯಮಗಳ ಮುಂದೆ ಹೇಳಿಕೆಯನ್ನ ಕೊಟ್ಟಿದ್ರು ಕೂಡ prajwalrevanna ಅವರು ಇದೀಗ ತನ್ನ ತಪ್ಪನ್ನು ಒಪ್ಕೊಂತಿಲ್ಲ. ಅಂದ್ರೆ ಇದು ಎಲ್ಲೋ ಒಂದ್ ಕಡೆ ಭಾರಿ ನಿರಾಸೆ ಅಂತಾನೆ ಹೇಳ್ಬೋದು. ಈಕೆ SIT ಅಧಿಕಾರಿಗಳು ಯಾಕೋ ಮೌನವಾಗಿದ್ರೋ, ಸೊ ಇವ್ರೇನಾರು ಎದುರು ತಗೊಂತಾ ಇದಾರೋ ಎನ್ನುವ ಮಾಹಿತಿ ಕೂಡ ಬರ್ತಾ ಇದೆ ವೀಕ್ಷಕರೇ. ಯಾಕೆಂದ್ರೆ ರಾಜಕೀಯದ ಮಕ್ಕಳು ಮುಂದೆ ನಮ್ಗೆ ಏನಾದ್ರು ಪ್ರಾಬ್ಲಮ್ ಆಗ್ಬೋದು ಅನ್ನೋ ಮಟ್ಟಕ್ಕೆ ಏನಾದ್ರು ಹೋಗಿದಾರಾ? ಸೊ ಗೊತ್ತಿಲ್ಲ ವೀಕ್ಷಕರೇ. ಸದ್ಯ ಇದೀಗ prajwalrevanna ಅವರಿಗೆ 4 ದಿನದ ಮತ್ತೊಮ್ಮೆ ವಿಚಾರಣೆಗೆ ಮತ್ತೆ SIT ಅಧಿಕಾರಿಗಳು ಕಸ್ಟಡಿಯನ್ನು ತಗೊಂತಿದ್ದಾರೆ. ಸೊ ಯಾವೆಲ್ಲ ಕ್ರಮಗಳನ್ನ ಮಾಡ್ತಾ ಇದ್ದಾರೆ, ಯಾವೆಲ್ಲ ವಿಚಾರಣೆ ನಡೆಸ್ತಾ ಇದ್ದಾರೆ ಮುಂದಿನ ದಿನಗಳಲ್ಲಿ ನೋಡೋಣ. ಸದ್ಯ prajwalrevanna ಅವರು ಬಂಧನಕ್ಕೆ ಹೋಗ್ತಾರಾ ಇಲ್ಲ ಸಾಬೀತು ಆಗುತ್ತಾ ಮಾಡಿರುವ ಒಂದು ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ prajwalrevanna ಅವರು ತಪ್ಪು ಒಪ್ಕೊಳ್ತಾರಾ ಮುಂದಿನ ದಿನಗಳಲ್ಲಿ ನೋಡೋಣ ವೀಕ್ಷಕರೇ. ಅಲ್ಲಿವರೆಗೂ ನೋಡ್ತಾ ಇರಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.